ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದವರು ವ್ರತದ ಕೊನೆಯ ಹಂತದಲ್ಲಿ ಶಬರಿಮಲೆ ಯಾತ್ರೆಯನ್ನು ಕೈಗೊಳ್ಳುವ ಸಂಪ್ರದಾಯವಿದೆ. ಶಬರಿಮಲೆ ಯಾತ್ರೆಯಲ್ಲಿ ಇರುಮುಡಿ ಕಟ್ಟೆ ಅತ್ಯಂತ ಮಹತ್ತರವಾಗಿರುತ್ತದೆ. ಶಬರಿಮಲೆ ಯಾತ್ರೆಗೆ ಹೋಗುವಾಗ ಕಟ್ಟುವ ಈ ಇರುಮುಡಿ ಕಟ್ಟಿನ ಮಹತ್ವವೇನು? ಇರುಮುಡಿ ಕಟ್ಟಿನಲ್ಲಿ ಯಾವೆಲ್ಲ ವಸ್ತುಗಳನ್ನು ತೆಗೆದುಕೊಂಡು ಹೋಗಬೇಕಾಗುತ್ತದೆ? irumudi kettu ಎಂದರೆ ಎರಡು ಕಟ್ಟುಗಳು ಅಥವಾ ಎರಡು ಪೊಟ್ಟಣಗಳು ಎಂದರ್ಥ. ಎರಡು ಚೀಲಗಳಲ್ಲಿ ಮುಂಭಾಗದ ಚೀಲವು ಭಗವಾನ್ ಅಯ್ಯಪ್ಪನಿಗೆ ಮೀಸಲಿಡಲಾಗಿದೆ. ಈ ಚೀಲದಲ್ಲಿ ತುಪ್ಪದ ತೆಂಗಿನಕಾಯಿ, ನೇಯಿ ತೆಂಗೈ ಮತ್ತು ನಮಗೆ ಶಬರಿಮಲೆಯನ್ನು ತಲುಪಿದಾಗ ಬೇಕಾಗುವ ಎಲ್ಲಾ ಪೂಜಾ ಸಾಮಗ್ರಿಗಳನ್ನು ಒಳಗೊಂಡಿದೆ. ಎರಡನೇ ಚೀಲ ಅಥವಾ ಹಿಂಭಾಗದ ಚೀಲವು ದಾರಿಯಲ್ಲಿ ನಮಗೆ ಬೇಕಾದ ಎಲ್ಲಾ ವಸ್ತುಗಳನ್ನು ಒಳಗೊಂಡಿರುತ್ತದೆ. ನಾವು ಶಬರಿಮಲೆ ತಲುಪುವವರೆಗೆ ಮುಂಭಾಗದ ಚೀಲವನ್ನು ತೆರೆಯಲಾಗುವುದಿಲ್ಲ, ಹಿಂದಿನ ಚೀಲವನ್ನು ದಾರಿಯಲ್ಲಿ ತೆರೆಯಬಹುದು. ಇರುಮುಡಿ ಕಟ್ಟುಗಳಲ್ಲಿ ಸಾಗಿಸುವ ಪ್ರಮುಖ ವಸ್ತುವೆಂದರೆ ತುಪ್ಪ ತೆಂಗಿನಕಾಯಿ, ನೇಯಿ ತೆಂಗೈ. ತುಪ್ಪದ ತೆಂಗಿನಕಾಯಿಯು ಇರುಮುಡಿಯನ್ನು ಹೊತ್ತಿರುವ ಭಕ್ತನ ಸಂಕೇತವಾಗಿದೆ. ತೆಂಗಿನಕಾಯಿ ದೇಹವನ್ನು ಪ್ರತಿನಿಧಿಸುತ್ತದೆ ಮತ್ತು ತುಪ್ಪ ಆತ್ಮವನ್ನು ಪ್ರತಿನಿಧಿಸುತ್ತದೆ ಎಂದು ಹೇಳಲಾಗುತ್ತದೆ. ಅಯ್ಯಪ್ಪನಿಗೆ ಅರ್ಪಿಸಲು ನೀವು ನಿಮ್ಮನ್ನು ಒಯ್ಯುತ್ತೀರಿ ಎಂಬುದಾಗಿದೆ. ಅದಕ್ಕಾಗಿಯೇ ನೀವು ಅಯ್ಯಪ್ಪನಿಗೆ ಅಭಿಷೇಕಕ್ಕೆ ತುಪ್ಪವನ್ನು ಅರ್ಪಿಸುತ್ತೀರಿ ಮತ್ತು ಉರಿಯುತ್ತಿರುವ ಬೆಂಕಿಯಲ್ಲಿ ಖಾಲಿ ತೆಂಗಿನಕಾಯಿಯನ್ನು ಹಾಕುತ್ತೀರಿ. ನಿಮ್ಮ ಕುಟುಂಬದ ಇತರರ ಹೆಸರಿನಲ್ಲೂ ತುಪ್ಪದ ತೆಂಗಿನಕಾಯಿಯನ್ನು ಒಯ್ಯಬಹುದು. ಹೇಳಿದಂತೆ ಇರುಮುಡಿಯು ಎರಡು ಪ್ಯಾಕ್ಗಳನ್ನು ಒಳಗೊಂಡಿರುತ್ತದೆ. ಇದನ್ನು ಒಂದೇ ತುಂಡು ಬಟ್ಟೆಯಿಂದ ತಯಾರಿಸಬಹುದು. ಅದರಿಂದ ಪ್ರತಿ ಬದಿಯನ್ನು ಕಟ್ಟುವ ಮೂಲಕ ಸಾಗಿಸುವ ಚೀಲವನ್ನಾಗಿ ಮಾಡಬಹುದು. ಹೆಚ್ಚಾಗಿ ನಾವು ಮಾರುಕಟ್ಟೆಯಲ್ಲಿ ಸುಲಭವಾಗಿ ಲಭ್ಯವಿರುವ ಇರುಮುಡಿ ಚೀಲಗಳನ್ನು ಬಳಸುತ್ತೇವೆ. ಇದು ಒಂದೇ ಬಟ್ಟೆಯಿಂದ ಎರಡು ಚೀಲಗಳನ್ನು ಹೊಂದಿದ್ದು ತೆರೆಯುವಿಕೆಯು ಪರಸ್ಪರ ಮುಖಾಮುಖಿಯಾಗಿರುತ್ತದೆ. ತೆಂಗಿನಕಾಯಿ ಮೇಲಿನ ಸಿಪ್ಪೆಯನ್ನು ತೆಗೆದು ಆ ತೆಂಗಿನಕಾಯಿಯನ್ನು ಪಾಲಿಶ್ ಮಾಡಬೇಕು. ತೆಂಗಿನಕಾಯಿಯ ಒಂದು ಕಣ್ಣನ್ನು ತೆರವುಗೊಳಿಸಬೇಕು ಮತ್ತು ನೀರು ಬರಿದಾಗುವವರೆಗೆ ಚೂಪಾದ ವಸ್ತುವಿನಿಂದ ತಿರುಳನ್ನು ತೆಗೆಯಬೇಕು. ತುಪ್ಪವನ್ನು ತುಂಬುವ ಮೊದಲು ತೆಂಗಿನಕಾಯಿಯನ್ನು ಒಣಗಿಸಬೇಕಾಗಿರುವುದರಿಂದ ಇರುಮುಡಿ ಕಟ್ಟನ್ನು ಕಟ್ಟುವ ಕೆಲವು ಗಂಟೆಗಳ ಮೊದಲು ಇದನ್ನು ಮಾಡಬೇಕು. ದರ್ಶನದ ನಂತರವೇ ಮುನ್ಮುಡಿ ತೆರೆಯಬಹುದು. ಮುನ್ಮುಡಿಯನ್ನು ಗುರುಸ್ವಾಮಿಯವರೇ ತೆರೆಯಬೇಕು. ನೀವು ಒಬ್ಬರೇ ಹೋಗುತ್ತಿದ್ದರೆ, ಸಾಧ್ಯವಾದರೆ ಅದನ್ನು ತೆರೆಯಲು ಗುರುಸ್ವಾಮಿಯನ್ನು ಕೇಳಬಹುದು. ಜನರು ಖಂಡಿತವಾಗಿಯೂ ನಿಮಗೆ ಸಹಾಯ ಮಾಡುತ್ತಾರೆ. ನಂತರ ಒಂದು ತಟ್ಟೆಯಲ್ಲಿ ನೀವು ಕರ್ಪೂರವನ್ನು ಬೆಳಗಿಸಬೇಕು. ನೀವು ಪೂಜೆ ಮುಗಿಯುವವರೆಗೂ ಈ ಕರ್ಪೂರವನ್ನು ಇಡಬೇಕು. ನಿಮ್ಮೊಂದಿಗೆ ಸಾಕಷ್ಟು ಕರ್ಪೂರವನ್ನು ತೆಗೆದುಕೊಂಡು ಹೋಗುವುದು ಉತ್ತಮ.
ನಂತರ ನೀವು ತುಪ್ಪದ ತೆಂಗಾಯಿಯನ್ನು ಒಡೆಯಲು ಪ್ರಾರಂಭಿಸಬೇಕು ಮತ್ತು ತುಪ್ಪವನ್ನು ಒಂದು ಪಾತ್ರೆಯಲ್ಲಿ ಹಾಕಿಟ್ಟುಕೊಳ್ಳಬೇಕು. ನಂತರ ನೀವು ಅಯ್ಯಪ್ಪನ ಅಭಿಷೇಕಕ್ಕೆಂದು ಈ ತುಪ್ಪವನ್ನು ನೀಡಬಹುದು. ತುಪ್ಪವನ್ನು ತೆಂಗಿನಕಾಯಿಯಿಂದ ತೆಗೆದ ನಂತರ ಆ ಖಾಲಿ ತೆಂಗಿನಕಾಯಿಯನ್ನು ಟವೆಲ್ ಅಥವಾ ಪ್ರತ್ಯೇಕ ಪಾತ್ರೆಯಲ್ಲಿ ಇಟ್ಟುಕೊಂಡು ಅದನ್ನು ಅಗ್ನಿಕುಂಡದಲ್ಲಿ ಎಸೆಯಬೇಕು. 18 ಮೆಟ್ಟಿಲುಗಳ ಪಕ್ಕದಲ್ಲಿ ನೀವು ನೋಡುವ ಬೆಂಕಿಗೆ ಅದನ್ನು ಹಾಕಬೇಕು. ಮಾಲಂಗಪುರಥು ಅಮ್ಮನ ದೇವಸ್ಥಾನದಲ್ಲಿ ವೀಳ್ಯದೆಲೆ, ಅಡಿಕೆ, ಅರಿಶಿನ, ಕುಂಕುಮ ಅದನ್ನೆಲ್ಲ ಅರ್ಪಿಸುವಿರಿ. ಈ ಅಮ್ಮನ ದೇವಸ್ಥಾನದಲ್ಲಿ ನೀವು ಒಂದು ತೆಂಗಿನಕಾಯಿಯನ್ನು ದೇವಸ್ಥಾನದ ಸುತ್ತಲೂ ಸುತ್ತಿ ಅಲ್ಲಿಯೇ ಬಿಡುತ್ತೀರಿ ಮತ್ತು ಅದನ್ನು ಒಡೆಯಬಾರದು. ಮೊದಲ ಬಾರಿಗೆ ಈ ಆಚರಣೆಯನ್ನು ಮಾಡಬೇಕು.